ಸೊ ನೆಕ್ಸ್ಟ್ ಬಂದಿರೋದು ಕೊಂಬು. ಹೌದಾ? ಕೊಂಬು ಮಗುವಿಗೆ ತೋರ್ಸೋದು. ಈ ಕೊಂಬು, ಕೊಂಬು ಹಿಂಗಿದ್ರೆ ಹೂ, ಕೊಂಬು, ಕೊಂಬು, ಕೊಂಬು. ಆಮೇಲೆ ಇದು ಕೊಂಬಿನ, ಕೊಂಬಿನ ಇಳಿ, ಕೊಂಬಿನ ಇಳಿ. ಯಾವಾಗ ಹಿಂಗ್ ಕೆಳಗ್ ಬಂತು ಅದು ಇಳಿ, ಇಳಿ, ಕೊಂಬಿನ ಇಳಿ. ನೆಕ್ಸ್ಟ್ ಬರೋದು ರು, ರು. ಮಗು ಲ ಮತ್ತು ರು ಇಲ್ಲಿ ವ್ಯತ್ಯಾಸ ತಿಳಿಸ್ಬೇಕು. ಲ ಅಂದಾಗ ಚಿಕ್ಕದಾಗಿ ಇದು ಇದು ಸೇಮ್ ಇರುತ್ತೆ, ರೂದು ಮೇಲೆ ಹೋಗಿರುತ್ತೆ. ಇದಕ್ಕೆ ಏನಂತ ಕರಿತೀವಿ? ಒಟ್ರ ಸುಳಿ, ಒಟ್ರ ಸುಳಿ. ಇದಕ್ಕೆ ಏನಂತ ಕರಿತೀವಿ? ಒಟ್ರ ಸುಳಿ. ಒಟ್ರ ಸುಳಿ ಅಂದ್ರೆ ಜಗ್ಗಿ ನಾಗ್ತಾರೆ ಇವರು, ಫುಲ್ ಹುಡುಗರು. ಒಟ್ರ ಸುಳಿ ಅಂದ್ರೆ ಸಾಕು, ಬಿದ್ದು ಬಿದ್ದು ನಾಗ್ತಾರೆ. ಒಟ್ರ ಸುಳಿ, ಒಟ್ರ ಸುಳಿ. ರು ಇದಿದ್ರೆ ಏನಂತ ಓದ್ಬೇಕು? ರು ಅಂತ ಓದ್ಬೇಕು. ನೆಕ್ಸ್ಟ್ ರು ಆದ್ಮೇಲೆ ಎ. ಇದು ನೋಡಿ, ಇದು ಹೆಂಗಿದೆಯಪ್ಪ? ತಾತನ ಬಡಿಗೆ ಇದ್ದಂಗಿದೆ, ತಾತನ ಬಡಿಗೆ ಅಡ್ಡ ಇಟ್ಟಿದ್ದಾನೆ. ಅಥವಾ ಏತ್ವ ಅಂತ ಕರಿತೀವಿ. ಇದನ್ನೇನಂತ ಕರಿತೀವಿ? ಏತ್ವ, ಏತ್ವ. ನೆಕ್ಸ್ಟ್ ಬರೋದು ಎ. ನೋಡಿ, ಎಲ್ಲೆಲ್ಲಿ ದೀರ್ಘ ಇದೆಯೋ ಅಲ್ಲಲ್ಲಿ ನಾವು ಎಳಿಬೇಕು. ಏ, ನಾವು ಮಲೆ ಮೆಲೆ ಅಂತ ಓದಕತ್ತೈತಿ ನಮ್ಮ ಮಗು. ಮಲೆ, ಏ ನೋಡು ನೋಡೋದು ಮಲೆ ಐತೆ ಮೆಲೆ ಐತೆ ನೋಡು, ದೀರ್ಘ ಐತೆ ದೀರ್ಘ ಐತೆ ಅಂತ ಹೇಳಿದೆ ನಾನು ಅಲ್ಲೇ. ಆವಾಗ ಅದು ಮೇ ಮೇ ಅಂತ. ಸೊ ಎ, ಏತ್ವನ, ಏತ್ವನ ದೀರ್ಘ. ಯಾವಾಗ ದೀರ್ಘ ಬಂತ ಅದು ಎ ಇತ್ತಂದ್ರೆ ಏತ್ವನ ದೀರ್ಘ, ಓ ಇದ್ರೆ ಓತ್ವನ ದೀರ್ಘ. ಸೊ ಇದು ಐ ಬಂತು, ಐ. ಇದಕ್ಕೇನಂತೀವಿ ಮೇಡಮ್? ಐತ್ವ. ಐ ಇಲ್ಲಿ ತ್ವಾ ತ್ವಾ ಚಾಲು ಅದು. ಏತ್ವನಿಂದ ತ್ವಾ, ಏತ್ವ, ಏತ್ವನ ದೀರ್ಘ, ಔ ಐತ್ವ, ಮತ್ತೆ ಓ. ಸೊ ಮಗು ವ್ಯತ್ಯಾಸ ಏನ್ ಮಾಡ್ತಾನೆ? ಇದಕ್ಕ ಇದಕ್ಕ ತೊಂದರೆ ಆಗೋದು ಇಲ್ಲಿ ಮತ್ತು ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ. ಇದನ್ನು ಹೂ ಅಂತ ಓದ್ತದ ಮಗು, ಹೂ ಅಂತ ಓದ್ತದ. ಇಲ್ಲಿ ಇಲ್ಲಿಗೆ ಏನ್ ವ್ಯತ್ಯಾಸ ಹೇಳ್ಕೊಡ್ಬೇಕು ನಾವು? ಕೇವಲ ಮೂಲ ಅಕ್ಷರಕ್ಕ ಇಳಿ ಇದ್ರೆ ಅದು ಉ, ಉ. ಮೂಲ ಅಕ್ಷರದಲ್ಲಿ ಏನಾದ್ರೂ ವ್ಯತ್ಯಾಸ ಆಯ್ತು, ಏನ್ ವ್ಯತ್ಯಾಸ ಆಯ್ತು? ಇಲ್ಲಿ ನೋಡಿ, ತಾತನ ಬಳಿಗೆ ಇಟ್ಟು ಇಳಿ ಇತ್ತು ಅಂದ್ರೆ ಏನನ್ಬೇಕು? ಇದು ಓ. ಮೂಲ ಅಕ್ಷರದಲ್ಲಿ ವ್ಯತ್ಯಾಸ ಮಾಡ್ಲಾರ್ದ ಹಂಗೆ ಇದ್ರೆ ಅದು ಉ. ಮೂಲ ಅಕ್ಷರಕ್ಕೆ ಏನಾದ್ರೂ ವ್ಯತ್ಯಾಸ ಮಾಡ್ತಾ ಅಂದ್ರೆ ಅದು ಓ, ಓ. ಸೊ ಓತ್ವ ಅಂತ ಕರಿತೀವಿ. ಇದನ್ನ ಏನಂತ ಕರಿತೀವಿ? ಓತ್ವ. ಸೊ ಓ, ಓತ್ವನ
ದೀರ್ಘ,
ಓತ್ವನ ದೀರ್ಘ. ಇಲ್ಲಿಂದ ಓತ್ವನ ದೀರ್ಘ. ನೆಕ್ಸ್ಟ್ ನೆಕ್ಸ್ಟ್ ಇಲ್ಲಿಂದ ತ್ವಾನೆ ತ್ವಾನೆ ಬಳಸ್ಬೇಕು. ಅವು ಇದ್ರೆ ಔತ್ವ, ಎ ಇದ್ರೆ ಏತ್ವ, ಓ ಇದ್ರೆ ಓತ್ವ. ಸೊ ಅವು ಅಂದಾಗ ಔತ್ವ, ಔತ್ವ. ಸೊ ನಾವು ಇವುಗಳನ್ನ ಔತ್ವ ಓತ್ವ ಅಂತ ಇದನ್ನ ಹೇಳೋದು ಬೇಕಿಲ್ಲ, ನಾವು ಇದನ್ನ ಹೇಳೋದು ಬೇಕಿಲ್ಲ, ಮಗುವಿಗೆ ಟಫ್ ಆಗುತ್ತೆ. ಜಸ್ಟ್ ನಾವೇನ್ ಕಲ್ಸ್ಬೇಕು, ಇದು ಹೆಂಗ್ ಉಚ್ಚಾರ ಆಗುತ್ತಾ, ಇದಕ್ಕೆ ಸಂಬಂಧಿಸಿದ ಒಂದಿಷ್ಟು ಪದಗಳು. ರೇದಿಂದ ಚಾಲು ಆಯ್ತು ಅಂದ್ರೆ ರೇ, ರೇದಿಂದ ಚಾಲು, ಕೆರೆ, ನೆರೆ, ಬರೆ, ಸೆರೆ, ಬೆರೆ, ಮರೆ. ಕೆ ತಗೊಂಡ್ರಿ. ನೆಕ್ಸ್ಟ್ ಕೆ, ಗೆ, ಗೆಣಸು, ಗೆರೆ. ಸೊ ಈ ತರ ಸೆ ತಗೊಂಡ್ರಂದ್ರೆ ಸೆರೆ, ಸೆಲೆ. ಸೊ ಈ ತರ ನಾವು ಇವುಗಳ ಒಂದೊಂದು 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 ಒಂದೊಂದನ್ನ ಪರಿಚಯಿಸ್ತಾ ಹೋಗ್ಬೇಕು. ಇದ್ರ ಜೊತೆಗೆ ಫಸ್ಟ್ ಅಕ್ಷರಗಳನ್ನ ಹಾಕೊಡ್ರಿ. ಹೋಮ್ವರ್ಕ್ ಗಿಮ್ವರ್ಕ್ ಹಾಕ್ಬೇಕಾದಾಗ ಫಸ್ಟ್ ಫಸ್ಟ್ ದಿನ ರಾ, ಗಾ, ಸಾ, the first ದಿನ ಹಾಕೊಡ್ತೀವಿ. ನೆಕ್ಸ್ಟ್ ಡೇ ಅದು ಬರ್ಕೊಂಡು ಬರ್ತಾನ, ಒಂದ್ಸಾರಿ ಅದನ್ನ ಓದಿಸಿ ಕನ್ಫರ್ಮ್ ಮಾಡ್ಕೋಬೇಕು. ನೆಕ್ಸ್ಟ್ ಡೇ ರಾದಿಂದ ಚಾಲುವಾಗ ಅಕ್ಷರ, ಗಾದಿಂದ ರಾಗ, ಗಾಯ, ಸಾಮ, ದಾರ, ಈ ತರ ಅಕ್ಷರಗಳನ್ನು ಬರ್ಕೊಂಡು ಬರಕ ಒಂದು 2ರಿಂದ 3, ಒಂದು ವಾರ ತಗೊಳ್ಬೇಕಾಗ್ತದೆ. ಒಂದು ಕಲ್ಸಕ ಒಂದು ವಾರ, ಒಂದು ವಾರದಲ್ಲಿ ಕಂಪ್ಲೀಟ್ಲಿ ಪರ್ಫೆಕ್ಟ್ ಆಗುತ್ತೆ ಮಗು. ಸೊ ಈ ರೀತಿ ಮಾಡೋದ್ರಿಂದ ನೀವು ಸುಲಭವಾಗಿ ಗುಣಿತಾಕ್ಷರಗಳನ್ನು ಒಂದಿಷ್ಟು ಕಲಿಸ್ಬೋದು. ಇದು ಎರಡನೇ ತರಗತಿಗೆ ಮಾಡಿದ್ರೆ ಒಳ್ಳೇದು. ಈಗ ಒಂದನೇ ಕ್ಲಾಸ್ ಮಗು ಸ್ಪೀಡ್ ಇತ್ತಂದ್ರೆ ಕಲಿತದ, ಬಟ್ ಕಷ್ಟ ಇದೆ. ನಮ್ಮಲ್ಲಿ ಏನಿದೆ, ಇನ್ನು ಮಾತಾಡೋಕೆ ಕಷ್ಟ ಅದ. ಸೊ ನಾವು ಮಾತಾಡ್ತಾ ಮಾತಾಡ್ತಾ ಅವ್ರ ಜೊತೆ ಒಂದಿಷ್ಟು ಕನ್ನಡದಲ್ಲಿ ಮಾತಾಡಕ್ ಪ್ರಯತ್ನ ಮಾಡೋಣ. ಉದಾಹರಣೆ ಏನು ಹೆಂಗೆ ಅಂದ್ರೆ, ನೀನು ಮಾತಾಡೋ ಅಂದ್ರೆ ಮಾತಾಡಲ್ಲ ಮಗು. ಅವನು ಏನೋ ಹೇಳ್ಬೇಕಂದ್ರೆ ಸ್ಟಾಪ್ ಆಗಿ "ಕ್ಯಾ ಬೋಲ್ತಾರೆ, ಕ್ಯಾ ಬೋಲ್ತಾರೆ" ಅಂತ ಅಂತಿರ್ತಾವ. ಸ್ಟಾಪ್ ಆಗಿಬಿಡ್ತಾವ. ಏನೋ ಹೇಳಕ್ ಬರ್ತಾನವ ನಮ್ಗೆ, ಇಸ್ಕೋ ಹಿಂಗ ಅನ್ಬಿಡ್ತಾನ. ನಮ್ಗೆ ಅನ್ಸ್ತದ ಅವನೇನೋ ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರ ಕನ್ನಡ ಸ್ಟಾಪ್ ಮಾಡಿಸದ ಅವನು, ಕನ್ನಡ ಸ್ಟಾಪ್ ಮಾಡಿಸ್ಬಿಟ್ಟದ ಅವನು. ಸೊ ಆ ಮಗು ಯಾವುದೇ ಭಾಷೆಯಲ್ಲಿ ಎಕ್ಸ್ಪ್ರೆಷನ್ ಮಾಡೋದಂದ್ರೆ ಒಂದು ಕತೆ ಹೇಳ್ತಾ ಹೋಗು. ಉದಾಹರಣೆ ಏನಿಲ್ಲ, ನೀ ಕ್ಯಾಶುವಲ್ ಆಗಿ ಮಾತಾಡ್ದ, ಕತೆ ಹೇಳ್ತೀನಿ, "ಏ ಬಿಡ್ರಪ್ಪ, ಕತೆ ಹೇಳ್ತೀನಿ ನೋಡ್ರಿ" ಅನ್ನಂಗಿಲ್ಲ. ಕ್ಯಾಶುವಲ್ ಆಗಿ, ನಾನು ಇವತ್ತ ಮನೆಯಲ್ಲಿ ಊಟ ಮಾಡಕತ್ತಿದ್ದೆ, ಮಗುವಿಗೆ ನಮ್ಮ ಸರ್ ಗೊತ್ತಿಲ್ಲದ ನಾನು ಹೇಳಿದೆ ಅಂದಾಗ ಖುಷಿ ಇರ್ತದೆ. ಅಬ್ಬಾ, ಇಷ್ಟು ಖುಷಿ ಆಗ್ತಾನವ. ಸೋರಿ ಸೋರಿ ಮಾಲೂಮ್ ರೇ, ಮೊಸರು ಮನೆ ಬೋಲೆ ಹಿಂಗ ತಗೊಂಡು ಅದು ಅಂಗಡಿ ಹೋಗಿ ಪಾಕೆಟ್ ತಗೊಂಡು ಬಂತು ನೋಡು, ಪಾಕೆಟ್ ಮೊಸರು, ಮೊಸರು ಸರ್. ಅದು ಇದ್ರಾಗ ಘೀ ಏನಂತಾರೆ, ದಹಿ, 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 ದಹಿ. ಹಾ, ಮೊಸರು, ಮೊಸರು, ಮೊಸರು ತಗೊಂಡ್ ಬಂದು ಊಟ ಮಾಡಿದಪ್ಪ. ಊಟ ಮೊಸರು ತಗೊಂಡ್ ಬರಕತ್ತೀನಿ, ಬಾರ್ಯಾಗ ಹಿಂದ ಬೌ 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 ಅಂತ ಅದು ಇದು.
ನಾಯಿ, ನಾಯಿ.
ನಾಯಿ ಕಣೋ. ಇಲ್ಲಿ ಗುಣಿತಾಕ್ಷರಗಳು ಬರಕೈತವ, ಗಮನಿಸಿ. ಮೊಸರು, ಟೊಮಾಟೊ, ನಾಯಿ, ಹಾಲು. ನಾಯಿ. ನಮ್ಗೆ ಗೊತ್ತಿಲ್ಲದೆ ಅವನ ಜೊತೆ ಕನ್ನಡವನ್ನ ಮಾತಾಡ್ತಾರೆ. ಇಲ್ಲ, ಏ ಕನ್ನಡದಾಗ ಹೇಳಲ್ಲ, ಮೊಸರಿಗೆ ಏನಂತಾರೆ ಹೇಳು ಕನ್ನಡ. ವೈದ್ಯರು ನೀವು ಹೋಗ್ರಿ, ನಾನು ಹೋಗ್ತೀನಿ. ನಾನೇನು ಹೇಳೋದು ಕನ್ನಡ ಯಾವಾಗ ಸರ್ ಕನ್ನಡ ಕನ್ನಡ ಸರ್ ಅಂತ ಹಂಗೆ ಹೇಳ್ಬಾರ್ದು. ನಾನು ಕನ್ನಡ ಕಲ್ಸಕತ್ತೀನಿ ಅನ್ನೋದೇ ಗೊತ್ತಾಗಬಾರ್ದು ಅವನಿಗೆ. ಯಾವ ಸರ ನನಗೆ ಗೊತ್ತಿಲ್ಲ ಅನ್ನೋದು ತಿಳಿಸ್ಬೇಕು ಅವನಿಗೆ. ಅವಾಗ ನೋಡ್ರಿ ಕಲಿಕೆ ಹೆಂಗಿರ್ತದೆ. ಸರಿಗೆ ಮನೆಗೆ ಹೋಗಿ ಹೇಳ್ಬಿಟ್ಟನ ಒಂದಿನವ, ಸ್ವಾಮಿ ಆಮೇಲೆ ಸರ್ ಏನ ಕನ್ನಡ ಸರ್ ಬಸವ ಸರ್ ಮೊಸರು मैं बोले बोले आफिफा भी बोले ಅಂದ್ಬಿಟ್ಟನ. ಅವ ಬಂದು ಮತ್ತೆ ಮತ್ತೆ ನಾ ಬರಷ್ಟು ಕೇಳಿದ, ಸರ್ ನೀನು ನೀವು ಮೊಸರು ಅಂತ ಹೇಳಿದ್ದಿಲ್ಲಲ್ಲ, ನಾನು ನಮ್ಮ ಮಮ್ಮಿಗೆ ಹೇಳಿ ನೋಡ್ರಿ ಅಂದ. ಹೌದ್ರೆ ಕರೆಕ್ಟ್. ಅಂದ್ರೆ ಮೊಸರು ಅಂತ ನನ್ನ ಮುಂದೆ ಮಾತಾಡಕೈತ್ಬಿಟ್ಟವ ಮೊಸರು ಅಂತ. ಅಂದ್ರೆ ಅವ್ನು ಯಾವತ್ತೋ ಮೊಸರು ಅನ್ನೋದು ಮರೆಯಲ್ಲ. ಹೋಗ್ತಾ ಇದ್ದು ನಾಯಿ ಬೌ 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 ಅಂತ ಅಲ್ಲಿಂದ ಅಲ್ಲಿಂದ
ಓಡ.
ಅಲ್ಲಿಂದ ಹಾಕ ಓಡ್ಬಿಟ್ಟೆ. ಓಡಿ ಸೀದಾ ಮನೇಲಿ ಬಂದು ಅಬ್ಬಾ ಅಂತೇಳಿ, ಅಬ್ಬಾ ಅಂತೇಳಿ ಬೈಟ ಬೈಟ ಸರ್ ಕುಂತೆ ಕುಂತೆ. ಹಿಂಗ್ ಹೇಳ್ಬಿಡ್ರಿ, ಒಂದಿಷ್ಟು ಕನ್ನಡ ಏನಾಗ್ತದ, ಮಗುವಿಗೆ ಆರಾಮಾಗಿ ಮಾತಾಡಕ್ ಬರುತ್ತೆ. ನಾವು ದಿನನಿತ್ಯ ಸುಮ್ಮನೆ ಜಸ್ಟ್ ನೀವು ಹೋಗಿ, ನಾನೊಬ್ಬ ಟೀಚರು ಮಾತಾಡಂಗಿಲ್ಲ, ಸೀದಾ ಹೋಗು. ಸುಮ್ಮನೆ ಅವನು ಕರೆದ, ಊಟ ಆಯ್ತಾ, ಏನು ಉಂಡ್ರಿ ಇವತ್ತ, ಅನ್ನ ಬೇಡ. ಅವನ ದಾನು ಖಾರ ಏನೋ ಖಾನ ದಾಲು ಮತ್ತೆ ಏನನ್ನ ಮಾಡಿದ್ದು ಹೇಳ್ತಾನ. ಅದು ಹೇಳಿದಾಗ ಹಾ ರೈಟ್, ಅದು ನಾವು ಹಂಗೆ ಕನ್ನಡ ಹಾ ದಾನ ದಾಲ್ ಖಾನ ಅನ್ನ ಬೇಳೆ, ವೆರಿ ಗುಡ್ ವೆರಿ ಗುಡ್. ನೀ ಏನಂದ್ರೆ ಚಪಾತಿ ರೋಟಿ, ಹಾ ಹಾ ಚಪಾತಿ ರೊಟ್ಟಿ, very good very good. Just casual ಆಗಿ ಮಾತಾಡೋಣ. ಅವಾಗ ಏನಾಗ್ತದೆ, ಅವನಿಗೆ ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ. ಅಂಡರ್ಸ್ಟ್ಯಾಂಡಿಂಗ್ ಬಂದು ಅವ ನಮ್ಮ ಜೊತೆ ಮಾತಾಡಕ್ ಟ್ರೈ ಮಾಡ್ತಾನೆ. ಅವನಿಗೆ ಕನ್ನಡ ಬರ್ಲಿ ಬರ್ದೇ ಇರಲಿ, ತನ್ನ ಭಾಷೆಗೆ ಎಕ್ಸ್ಪ್ರೆಸ್ ಮಾಡಕ್ ಹೋಗ್ತಾನೆ. ಅವ್ನು ಏನಾದ್ರೂ ತನ್ನ ಭಾಷೆಗೆ ಎಕ್ಸ್ಪ್ರೆಸ್ ಮಾಡಕ್ ಬಂದಾಗ ಸ್ಟಾಪ್ ಆದ ಅಂತ ಇಟ್ಕರಿ, ನಾವು ಬೈದ್ವಿ ಅಂತ ಇಟ್ಕರಿ, ಅವ ಹತ್ರನೇ ಬರ್ತಾನೆ. ಏಯ್ ಅದು ಗೊತ್ತಿಲ್ಲ ಅಲ್ಲೇ ನಡೆ ಅಂದ್ಬಿಟ್ವಿ, ಬರೋದಿಲ್ಲ. ಹೇಳಿ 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 ಅದ್ರ ಜೊತೆ ನಾವು ಈಗ ಉದಾಹರಣೆ ಇದು ಕಲ್ಸಕತ್ತೀವಿ ಅಂತ ಇಟ್ಕೊಳ್ಳಿ, ಗುಣಿತಾಕ್ಷರ. ಗುಣಿತಾಕ್ಷರಕ್ಕೆ ಸಂಬಂಧಪಟ್ಟಂಗೆ ಸುಮ್ಮನೆ ಕತೆ ಕಟ್ಟೋದು, ಮಾತಾಡೋದು, ಸುಮ್ಮನೆ ಕ್ಯಾಶುವಲ್ ಮಾತು, ಸುಮ್ಮನೆ ಏನು ಹಿಂಗ್ ಹೊಂಟಿದ್ದೆ ಹಂಗ್ ಹೊಂಟಿದ್ದೆ ಅಲ್ಲಿ. ಇದು ಹೇಳ್ಬೇಕಾದ್ರೆ ಇವಾಗ ಹಾಲು ಅಂತ ಬರಿಬೇಕಾದ್ರೆ ಅವತ್ ನಾ ಹೇಳಕ್ಕ ಹಾಲು ಅಂತ ಸರ್ ಅವತ್ತು ಹೇಳಿದ್ರಲ್ಲ ಹಾಲು ಬಂದಿತ್ತು ನೋಡ್ರ ಅಂತ, ನಾಯಿ ನಾಯಿ ಬಂದಿತ್ತು ನೋಡ್ರ ಅಂತ. ಸೊ ಈ ರೀತಿಯಾಗಿ ಮಗುವಿನ ಜೊತೆ ನಾವು ಕಲಿಸೋದು 10% ಇರಲಿ, ಅವನ ಜೊತೆ ಬೆರೆಯೋದು 90% ಇರಲಿ. ಅವನ ಜೊತೆ ಆತ್ಮೀಯತೆಯಾಗಿ ಮಾತಾಡೋದು 90% ಇದ್ದಾಗ ಯಾವಾಗ ಯಾರು ನಮ್ಮನ್ನು ನಂಬುತ್ತಾರೋ ಅವ್ರು ತಮ್ಮೆಲ್ಲವನ್ನ ಹೇಳ್ತಾರೋ, ನಮ್ಮ ಸಮರ್ಪಿಸ್ಕೊಂತಾರೆ. ನಮ್ಮ ನಂಬಲಿಲ್ಲ ಅಂದ್ರೆ ಸಮರ್ಪಿಸಿಕೊಳ್ಳೋಕ ಆಗೋದಿಲ್ಲ. ಸೊ ಹಾಗಾಗಿ ಗುಣಿತಾಕ್ಷರ ಇದೇನು ಸ್ಪೆಷಲ್ ಹೇಳೋದಿಲ್ಲ. ಆಲ್ರೆಡಿ ನಾವೆಲ್ಲ 18 ವರ್ಷ, 10 ವರ್ಷ ಎಕ್ಸ್ಪೀರಿಯನ್ಸ್ ಇರೋದೇ ಇದೀವಿ. ಸೊ ಇದನ್ನ ಯಾಕೆ ಕಲಿಸ್ಬೇಕು ಅನ್ನೋದನ್ನು ಎಲ್ರಿಗೂ ಗೊತ್ತದ. ಜಸ್ಟ್ ಈ ಹಂತಗಳನ್ನ ಅವುಗಳನ್ನ ಹೇಳುವಾಗ ಎಕ್ಸ್ಪ್ರೆಸ್ ಮಾಡಿಬಿಟ್ರೆ ಸಾಕು, ಒಂದಿಷ್ಟು ಮಗು ಚಂದಾಗಿ ಕನ್ನಡವನ್ನು ಓದಾಗ ಬರೆಯಕ್ಕೆ ಕಲ್ತದ. ಬಟ್ ಡೈಲಿ ಡೈಲಿ ಪ್ರಾಕ್ಟೀಸ್. ಈಗ ರಾ ಗ ಸ ದ ಕಲ್ತನ ಅಂತ ಇಟ್ಕೊಳ್ಳಿ, ಮುಂದಿನ ಹಾಕ್ಕೊಡ್ತೀವಿ, ಜಾ ವಾ ಮಾ ಬಾ ನ ಹಾಕ್ತೀವಿ ಅಂತ ಇಟ್ಕೊಳ್ಳಿ, ಹಿಂದಿನ ಬಿಟ್ಬಿಡ್ತೀವಿ ನಾವು, ಹಿಂದಿನ ಬಿಟ್ಬಿಡ್ತೀವಿ. ಸ್ವಲ್ಪ ದಿನ ಆದ್ಮ್ಯಾಗ ಜಾ ರಾ ಬಿಟ್ರೆ ಅವ ಹೇಳೋದಿಲ್ಲ. ಸೊ ನೆಕ್ಸ್ಟ್ ಏನಿರ್ಬೇಕು, ಆ ಹಂತ ನೆಕ್ಸ್ಟ್ ಹಂತ ಕೊಂಡಿಯಾಗಿರ್ಬೇಕು. ಅಕ್ಷರಗಳು ಹಿಂದೆ ಕಲ್ತ ಅಕ್ಷರಗಳು ನೆಕ್ಸ್ಟ್ ಬರೋದಕ್ಕೆ ಕೊಂಡಿಯಾಗಿರ್ಬೇಕು. ಸೊ ಅದು ಆವಾಗ ಅವಾಗ ಅವಾಗ ಮೀಟ್ ಮಾಡ್ತಾನೆ ಇರ್ಬೇಕು. ಹಾಗಿದ್ದಾಗ ಮಾತ್ರ ಮಗು ಚಂದಾಗಿ ಒಂದು 5-6 ತಿಂಗಳಲ್ಲಿ ಸ್ಪಷ್ಟವಾಗಿ ಸ್ಫುಟವಾಗಿ ಕನ್ನಡವನ್ನ ಓದಕ ಬರೆಯಕ ಕಲಿತದಂತ ಹೇಳ್ತಾ ನನ್ನ ಈ ಸೆಷನ್ ಮುಗಿಸ್ತೀನಿ. ತುಂಬ ಧನ್ಯವಾದಗಳು.
सर का बहुत बहुत शुक्रिया। जो अपने तजुर्बात को हमारे सामने सर क्या बोलते हैं, प्रैक्टिकल पेश कर रहे थे। पूरा क्या बोलते ना, स्कूल को संभालते हुए, सब करते हुए बच्चों में इम्प्रूवमेंट्स लाना तो मामूली बात नहीं। सब भी कर रहे हैं इंशाल्लाह। ठीक सर, चलो सर।
बच्चों लोग के
हाँ।
वीडियो डालते रहते सर।
सर डालते हैं। बहुत ये और सर बात में एक बात और समझ में आई बोले तो हमें जो भी क्या बोलते ना पढ़ा रहे हैं, एप्लीकेशन के साथ होना बोलो, एप्लीकेशन उसका इस्तेमाल होता रहना बोलो। बच्चे वो अपने वर्ड्स को क्या बोलते ना, जब हमारे साथ कम्युनिकेट करते रहता बच्चा इस्तेमाल करना बोल के, जब मजाक मजाक में बोल दे कैसा बच्चा का हिस्सा भी करो, बच्चा को याद दिलाना, बच्चों के अंदर क्या वफा डालना करने के समय सर का मेथड बहुत अच्छा है। इंशाल्लाह हमें भी इम्प्लीमेंट करेंगे। तो बहुत बहुत शुक्रिया सर के अपना कीमती वक्त निकाल कर, यानी उर्दू स्कूल में जो हमारा कागुणित कैसा पढ़ाना, बच्चों के अंदर कैसा अंडरस्टैंड करना, सर हम बताए। और इसके बाद क्या है, हमारा लास्ट और आखिरी सेशन हमारे शाहनवाज सर का है, जो क्या है लैंग्वेज को लेकर क्या अपने मालूमात हमारे सामने पेश करेंगे, लैंग्वेज। और।